ಸ್ವಾಮಿ ವಿವೇಕಾನಂದರ ಬೋಧನೆಗಳಲ್ಲಿ ನಾವು ತಿಳಿದಿರುವುದಕ್ಕಿಂತ ಹೆಚ್ಚು ಗ್ರಹಿಸಲು ಕಲಿಯುತ್ತೇವೆ. ಗಣೇಶನು ಒಬ್ಬ ದೇವತೆಗಿಂತ ಹೆಚ್ಚಿನವನು ಎಂದು ಅವರು ನಮಗೆ ಕಲಿಸಿದರು. ಗಣೇಶ ಆಳವಾದ ಆಧ್ಯಾತ್ಮಿಕ ಸಂಕೇತ, ನಮ್ಮ ಸ್ವಂತ ಆಂತರಿಕ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಳ್ಳುವ ಮಾರ್ಗದರ್ಶಿ. ಗಣೇಶನ ಭವ್ಯವಾದ ಆನೆಯ ಕಿವಿ ಮತ್ತು ತಲೆ ಅಪಾರ ಬುದ್ಧಿವಂತಿಕೆ ಮತ್ತು ವಿವೇಚನಾಶೀಲ ಬುದ್ಧಿಯ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಆಳವಾಗಿ ಕೇಳುವ ಮತ್ತು ಕಾರ್ಯನಿರ್ವಹಿಸುವ ಮೊದಲು ಯೋಚಿಸುವ ಶಕ್ತಿಯಾಗಿದೆ. ನಮ್ಮ ಹಾದಿಯಲ್ಲಿರುವ ಬಾಹ್ಯ ಮತ್ತು ಆಂತರಿಕ ಅಡೆತಡೆಗಳನ್ನು ಶಾಂತವಾಗಿ ತೆಗೆದುಹಾಕಲು ನಮಗೆ ಮಾರ್ಗದರ್ಶನ ನೀಡುತ್ತದೆ. ಒಂದೇ ಮುರಿದ ದಂತವು ಪ್ರಬಲ ಸತ್ಯವನ್ನು ಸೂಚಿಸುತ್ತದೆ. ಜ್ಞಾನಕ್ಕಾಗಿ ತ್ಯಾಗ ಅಗತ್ಯ. ನಿಜವಾದ ಬುದ್ಧಿವಂತಿಕೆಗೆ ಅಚಲವಾದ ಸಮರ್ಪಣೆ ಮತ್ತು ಅಹಂಕಾರವನ್ನು ಮೀರುವುದು ಅಗತ್ಯ ಎಂದು ತೋರಿಸುವನು. ಮಹಾಭಾರತವನ್ನು ಲಿಪ್ಯಂತರ ಮಾಡಲು ಗಣೇಶ ಇದನ್ನು ಬಳಸಿದರು. ಅವರ ವಾಹನವಾದ ವಿನಮ್ರ ಇಲಿಯೂ ಸಹ ಪಾಠವನ್ನು ಹೊಂದಿದೆ. ಇಲಿಯು ಪ್ರಕ್ಷುಬ್ಧ ಬಯಕೆ ಪ್ರೇರಿತ ಮಾನವನ ಚಂಚಲ ಮನಸ್ಸನ್ನು ಪ್ರತಿಬಿಂಬಿಸುತ್ತದೆ. ಇಲಿಯ ಮೇಲಿನ ಸಂಪೂರ್ಣ ಪ್ರಭುತ್ವವು ನಿಜವಾದ ಬುದ್ಧಿಶಕ್ತಿ ಎಂದರೆ ಮೊದಲು ನಮ್ಮ ಸ್ವಂತ ಚದುರಿದ ಆಲೋಚನೆಗಳನ್ನು ಮತ್ತು ಪ್ರಚೋದನೆಗಳನ್ನು ಜಯಿಸಬೇಕು ಎಂಬುದನ್ನು ಸೂಚಿಸುತ್ತದೆ. ಹೀಗಾಗಿ ಗಣೇಶನನ್ನು ಧ್ಯಾನಿಸುವುದು ಎಂದರೆ ಆಂತರಿಕ ಪ್ರಯಾಣವನ್ನು ಕೈಗೊಳ್ಳುವುದು ಎಂಬುದಾಗಿದೆ. ಇದು ಆಳವಾದ ಬುದ್ಧಿವಂತಿಕೆ, ಶಿಸ್ತು, ಮನೋನಿಗ್ರಹ ಮತ್ತು ಜೀವನದ ಸವಾಲುಗಳನ್ನು ಜಯಿಸಲು ಶಕ್ತಿಯನ್ನು ಬೆಳೆಸುವ ಅಭ್ಯಾಸವಾಗಿದೆ.